ಎಲ್ಲರಿಗೂ ನಮಸ್ಕಾರ. ಇಪ್ಪತ್ತು ವರ್ಷಗಳ ನಂತರ ಸ್ನೇಹಿತರೆಲ್ಲ ಸೇರಿ ಸುಗ್ಗಿ ರೆಸಾರ್ಟಲ್ಲಿ ಒಂದು ಸ್ಮಾಲ್ ಗೆಟ್ ಟುಗೆದರ್ ಏರ್ಪಡಿಸಿದ್ರು. ನಿಮ್ಮ ಜೊತೆ ಈ ಗ್ಲಿಮ್ಸ್ನೆಲ್ಲ ಹಂಚ್ಕೊಳ್ಳೋಣ ಅಂತ ಬನ್ನಿ ಶುರು ಮಾಡೋಣ.
Well welcome to my vlog. ಇವತ್ತು ನಾನು ಮತ್ತು ನಮ್ಮಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಸ್ವಿಗ್ಗಿ ರೆಸಾರ್ಟಿಗೆ ಹೋಗ್ತಾ ಇದ್ದೀವಿ. ಬನ್ನಿ.
ಮನೆಯಿಂದ ನಾನು ನನ್ನ ಮಗ ಹೊರಡ್ತಾ ಇದ್ದೀವಿ.
ಸ್ಕೂಲ್ ಹತ್ರ ಬಂದಿದ್ದೀವಿ. ಇದೇ ನಮ್ಮ ಬ್ರೇಕ್ಫಾಸ್ಟು. ಎಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ ಮೊದಲೇ. ಫ್ರೆಂಡ್ಸ್ ಎಲ್ಲ ಮೀಟ್ ಆಗ್ತಾ ಇದ್ದಾರೆ. ಮತ್ತೆ ಎಷ್ಟೊಂದು ಜನ ಬಂದಿದ್ದಾರೆ. ಮತ್ತೆ ನಮ್ಮಮ್ಮ ಫ್ರೆಂಡ್ಸ್ ಎಲ್ಲ, ನಮ್ಮಮ್ಮ ಫುಲ್ ಖುಷಿ ಮಾಡಿ ಖುಷಿಯಾಗಿದ್ದಾರೆ. ಬಸ್ಗೆ ಹೋಗ್ತಾ ಇದ್ದೀವಿ. ಬಸ್ ಬಂದಿದೆಯಂತೆ. ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ.
మేము పైన పైకి కాస్తా ఉంటాము. ಹೊಡೋದಾ?
ರೆಸಾರ್ಟ್ ಬಂದಿದ್ದೀವಿ, ಎಂಟ್ರ್ ಆಗ್ತಾ ಇದ್ದೀವಿ ಒಳಗಡೆ. ತುಂಬ ಚೆನ್ನಾಗಿದೆ, ಎಲ್ಲ ನೋಡ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ. ಮಾವಿನಕಾಯಿ ಗಿಡಗಳೆಲ್ಲ ಇದೆ.
ಫ್ರೆಂಡ್ಸ್ದೆಲ್ಲ ಸೆಲ್ಫ್ ಇಂಟ್ರಡಕ್ಷನ್, ಕೇಕ್ ಕಟಿಂಗ್ ಮಾಡಿದ್ರು. ನಮ್ಮ ಸ್ಕೂಲ್ ನೆನಪಿಗಾಗಿ ನಮ್ಮ ಹೆಸರಲ್ಲಿ ಇರೋ ಅಂತ ಒಂದು ಟೀ ಶರ್ಟ್ ಎಲ್ಲ ಗಿಫ್ಟಾಗಿ ಕೊಟ್ಟರು. ಮಧ್ಯಾಹ್ನ ಊಟಕ್ಕೆ ಗೋಬಿ, ನಾನ್ ರೋಟಿ, ಆಲೂ ರಾಜ್ಮಾ ಡ್ರೈ ಪಲ್ಯ, ಪನ್ನೀರ್ ಗ್ರೇವಿ, ಈರುಳ್ಳಿ ಸೌತೆಕಾಯಿ ಕ್ಯಾರೆಟ್ ಅಂತ ಸಾಲಿಡ್ ಇತ್ತು. ಹಾಗೆ ಆನಿಯನ್ ರಿಂಗ್ಸ್, ವೆಜ್ ಬಿರಿಯಾನಿ, ಸ್ವಲ್ಪ ಮೊಸರು, ಅನ್ನ, ತಿಳಿ ಸಾರು, ಲಾಸ್ಟಿಗೆ ಐಸ್ ಕ್ರೀಮ್.
ಇದು ಊಟ ಆಯಿತು. ಇವಾಗ ಸ್ವಲ್ಪ ನೀರು ಕುಡಿಯೋಕೆ ಬಂದಿದ್ದೆ. ಇವಾಗ ನಾವು ಗೇಮ್ಸ್ ಕಡೆ ಹೋಗ್ತಾ ಇದ್ದೀವಿ.
ಹಾಗೆ ಗೇಮ್ಸ್ ಎಲ್ಲ ಇತ್ತು. ಶೂಟಿಂಗ್ ಗೇಮ್ಸ್ ಆಡ್ತಾ ಇದ್ದ ಅವನು.
ಜೋರಾಗಿ ಎಳ್ದು ಬಿಡು ನೋಡೋಣ. ಎಳ್ದು ಬಿಟ್ರೆ ಹೋಗ್ತಾ ಇಲ್ಲ. ತೆಗ್ದು ಬಿಡು.
ವಾಟರ್ ಬೆಲೂನ್ ಗೇಮ್ನ ನಾನು ತುಂಬ ಎಂಜಾಯ್ ಮಾಡಿಕೊಂಡು ಆಟ ಆಡ್ತಾ ಇದ್ದೆ. ಗೇಮ್ಸ್ ಎಲ್ಲ ಆದಮೇಲೆ ಕಾಫಿ, ಟೀ, ಸ್ನ್ಯಾಕ್ಸ್ ಅಂತೆಲ್ಲ ಇತ್ತು. ಬಟ್ ನಾವೇನು ಹೋಗಲಿಲ್ಲ. ಕಾಫಿ ಟೀ ಎಲ್ಲ ಅವ್ರು ಕುಡ್ಕೊಂಡು ಮನೆ ಕಡೆ ಹೊರಟ್ವಿ. ನಮ್ಮ ಸ್ನೇಹ ಸಮ್ಮಿಲನ ತುಂಬ ಚೆನ್ನಾಗಿ ಕಾರ್ಯಕ್ರಮ ಮುಕ್ತಾಯವಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.